ಶ್ರಮಿಸ್ಬಿಡಿ ಎಲ್ಲಾರು ಕಳಂಕ ತರುವಂತ ಯಾವ ಕೆಲಸ ಇವ್ರು ಮಾಡಿಲ್ಲ ಮೇಕಪ್ ಹಾಕೋದಕ್ಕೆ ನಿಮಗೋಸ್ಕರ ಇಪ್ಪತ್ತೆಂಟು ದಾಟಿರ್ತಾ ಇದ್ದೀನಿ ಅಭಿಮಾನಿಗಳು ನಮ್ಮ ಪ್ರತಿಬಿಂಬ ಮೈದಾನದಲ್ಲಿ ನಿಮ್ಮನ್ನೆಲ್ಲ ಪ್ರೀತಿಯಿಂದ ಮೀಟ್ ಮಾಡಕ್ಕೆ ಪರ್ಮಿಷನ್ ಕೊಟ್ಟಂತ ಹಾಗೂ ಏರ್ಪಾಡು ಮಾಡಿದಂತ ನನ್ನ ಪೊಲೀಸ್ ಸಿಬ್ಬಂದಿ ಮಿತ್ರರಿಗೆ ಸಹೋದರರಿಗೆ ಥ್ಯಾಂಕ್ ಯು ಸರ್ ಸ್ವಲ್ಪ ಕಷ್ಟ ಆಗ್ತಾ ಇತ್ತು ಬಟ್ ಅಲ್ಲಿರುವಂತ ಕೆಲ ಸ್ನೇಹಿತರ ಒಂದು ಸಪೋರ್ಟ್ ಇದೆ ಒಂದು ಕಾರ್ಯಕ್ರಮ ಆಯಿತು ಎರಡನೇದಾಗಿ ಎಲ್ಲ ಸಹೋದರರಾದಂತಹ ರಾಮಮೂರ್ತಿ ಅವರು ಥ್ಯಾಂಕ್ ಯು ಸರ್ ಇವತ್ತು ಇದೆಲ್ಲ ಏರ್ಪಾಡು ಮಾಡೋದಕ್ಕೆ ನಿಮ್ಮನ್ನ ಭೇಟಿ ಮಾಡೋದಕ್ಕೆ ಇವರೇ ಕಾರಣ ಸರ್ ನಿಮ್ಮೆಲ್ಲರ ಪರವಾಗಿ ನಾನು ಥ್ಯಾಂಕ್ ಯು ಹೇಳ್ತಾ ಇದ್ದೀನಿ ಎಲ್ಲಾ ಕಾರ್ಪೊರೇಟರ್ಸ್ಗಳಿಗೆ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನ ಹೇಳ್ತಾ ಓದಕ್ಕೆ ಹಾತ್ಮಿಯರಿಗೆ ಧನ್ಯವಾದ ಹೇಳ್ತಾ ಆಂಕರಿಂಗ್ ಮಾಡಿರೋ ತಮಗೆ ಧನ್ಯವಾದಗಳನ್ನ ಹೇಳ್ತಾ ಬಂದಿರೋ ಎಲ್ಲ ನಿನ್ನ ಮಾಧ್ಯಮ ಮಾಧ್ಯಮ ಮಿತ್ರರೇ ಥ್ಯಾಂಕ್ ಯು ಪ್ರತಿ ಹುಟ್ಟು ಹಬ್ಬದಲ್ಲಿ ಬಾಗಿಲು ಓಪನ್ ಮಾಡ್ತಿದ್ದಂಗೆ ಎಷ್ಟು ಕ್ಯಾಮ್ರೆ ಇಟ್ಟಿರ್ತೀರಲ್ಲ ಅದರಿಂದ ಇನ್ನೂ ಸ್ವಲ್ಪ ನಮ್ಗೆ ಗೊತ್ತಾಗುತ್ತೆ ಓಕೆ ಪರವಾಗಿಲ್ಲ ಪ್ರಮೆ ಚಾಲ್ತಿಯಲ್ಲಿ ಇದ್ದೀವಿ ನಾವು ಅಂತ ಸೊ ಎಲ್ಲರಿಗೂ ಥ್ಯಾಂಕ್ಸ್ ಹೇಳ್ತಾ ಇದಕ್ಕೆ ಸಪೋರ್ಟ್ ಮಾಡಿದಂಥ ಚಕ್ರಿ ಥ್ಯಾಂಕ್ ಯು ಸೋ ಮಚ್ ಸಪೋರ್ಟ್ ಮಾಡಿದಂಥ ನನ್ನ ಎಲ್ಲ ಸಂಘದ ಮಿತ್ರರು ಇಲ್ಲಿ ಎಲ್ಲ ಇಲ್ಲೇ ಇದ್ದೀರಿ ಥ್ಯಾಂಕ್ ಯು ಅಲ್ಲಿ ಇಲ್ಲದೆ ನಾವಿಲ್ಲಪ್ಪ ಥ್ಯಾಂಕ್ ಯು ಆಮೇಲೆ ನೀವು ಮೇಡಮ್ ತಾನು ಹೇಳ್ತಾ ಇದ್ರಿ நம்ம டசிப்ளின் நோடுவிட்டு அதரில் பர்சன் அந்த இல்ல மேடம் அவங்க தோறும் பிரீதி அதிக நான் இல்ல அபிமானி நம்ம பிரதிபிம்பே நான் ಉಪದಂಗ ತಲೆ ಎತ್ಕೊಂಡು ಓಡೋಕ್ಕಾಗುತ್ತೆ ಅಂದರೆ ಇನ್ನ ಕಾರಣ ಯಾವತ್ತು ನಾವು ಸಂಪಾದನೆ ಮಾಡಿರುವಂತ ನಮ್ಮ ಹೆಸರಿಗೆ ಕಳಂಕ ತರುವಂತ ಯಾವ ಕೆಲಸಗಳು ಮಾಡಿಲ್ಲ ಮಾಡೋದಿಲ್ಲ ಅದು ಬಹಳ ಮುಖ್ಯ ಆಗುತ್ತೆ ಅದನ್ನು ಹೇಳ್ತಾ ಇದನ್ನು ಯಾಕೆ ನಾನು ಪದೇ ಪದೇ ಹೇಳ್ತೀನಿ ಅಂದ್ರೆ ಸಿನಿಮಾ ನಾವೆಲ್ಲರೂ ಮಾಡ್ತೀವಿ ಸಕ್ಸಸ್ ನಾನು ಒಬ್ಬರೂ ಅಲ್ಲ ಕನ್ನಡ ಚಿತ್ರರಂಗದಲ್ಲಿರುವಂಥ ಎಷ್ಟೋ ಕಲಾವಿದರು ದೊಡ್ಡ ದೊಡ್ಡ ಕಲಾವಿದರು ಬಂದಂಥ ಕಲಾವಿದರು ಪ್ರತಿಯೊಬ್ಬರು ಒಂದು ದೊಡ್ಡ ದೊಡ್ಡ ಸಿನಿಮಾಗಳನ್ನ ಕೊಡ್ತಾರೆ ಸಕ್ಸಸ್ಫುಲ್ ನಾಯಕ ನಟರಾಗ್ತಾರೆ ಆದರೆ ವ್ಯಕ್ತಿತ್ವದಲ್ಲಿ ನಾವು ದೊಡ್ಡವರಾಗಬೇಕಾದ್ರೆ ಬರೀ ಸಿನಿಮಾ ಮಾತ್ರ ಸಾಕಾಗಲ್ಲ ನಮ್ಮ ಅಕ್ಕ ಪಕ್ಕ ಇರುವಂಥ ನನ್ನ ಸ್ನೇಹಿತರು ನನ್ನ ಕುಟುಂಬ ಪ್ರತಿಯೊಬ್ಬರು ಆ್ಯಂಡ್ చిక్ చిక్దాంత నన్న మాధ్యమ మిత్రులు నా చారు మేడం అది నా చాలా ఒక్క క్షమస్పెడి ఎలా మన హిర భేటీ తే నే కూడా ఎప్ప నమ్మ అక్క పక్క మన హిరియరు తలకిడ్క அாஸ்ட் டைம் ஏர்ப்பாடு மாசி எல்லாம் சன கூட நம்ம ஆ பார்க்கேடு தொந்திர நான் போலீஸ் சந்தி மித்திர தொந்திரை நோடாக எல்லாரும் கேட்குது மனை அதுக்கோஸர இல் வந்தே தமன்னேது அந்த அல்ல நல்ல இது நான் சாத்திய மாதிரி தாங்க ಇನ್ನಷ್ಟೇ ಇಪ್ಪತ್ತೆಂಟು ದಾಟಿ ಇಪ್ಪತ್ತೊಂಬತ್ತಿ ಕಾಲ ಇಡ್ತಾ ಇದ್ದೀನಿ ಆಶೀರ್ವಾದ ಹೀಗೆ ಇರಲಿ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾರೆ ಮ್ಯಾಕ್ಸ್ ಸಿನಿಮಾ ಕವಿ ನೋಡಿದ ಸ್ವಲ್ಪ ತರ ಆಯ್ತು ಆದರೆ ಇನ್ನು ಮುಂದೆ ಒಂದು ಪ್ರೀತಿಯಿಂದ ಒಂದು ಉಡುಗೊರೆಯಾಗಿ ಈ ವರ್ಷ ಸದ್ಯದಲ್ಲಿ ನಿಮ್ಮ ಮುಂದೆ ಹೇಳ್ತಾ ಇದೀವ ಆ ಪ್ರೋತ್ಸಾಹ ಪ್ರೀತಿ ಆ ಸಿನಿಮಾನಿ ಅಂತ ಇಲ್ಲಿ ಪ್ರತಿಯೊಬ್ಬರಿಗೂ ಪ್ರೋತ್ಸಾಹನ ಪ್ರೀತಿಯಾಗಿ ಕಾಲ್ತೇನೆ ಇರ್ಬೋದು ಒಬ್ಬ ಅಲ್ಲಿಂದ ಹೇಳಿದ್ರೆ ಇಲ್ಲಿವರೆಗೂ ಅಲ್ಲಿ ಬರ ಕಾಲ್ದಿರೋಂತ ಪ್ರತಿಯೊಬ್ರು ಸ್ನೇಹಿತರಿಗೂ ಯಾವ್ದೇ ಊರಲ್ಲಿ ಇದ್ರು ಎಲ್ಲರಿಗೂ ನಾನು ಹೇಳ್ತಾ ಇರೋದು ನಿಂತಾರನೆ ನೀವು ನನ್ನ ಇಟ್ಟಿರೋ ಪ್ರೀತಿನ ನಾನ್ ನಿನ್ನೆ ತುಂಬಾ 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 ಪ್ರೀತಿ ಇಟ್ಟಿದ್ದೀನಿ ಸದಾ ಇಟ್ಟಿರ್ತೀನಿ ನಿಮಗೋಸ್ಕರ ನೀವು ಎಲ್ಲಿವರೆಗೆ ನೋಡಕ್ಕೆ ಇಷ್ಟಪಡ್ತೀರೋ ಅಲ್ಲಿವರೆಗೂ ನಿಮಗೋಸ್ಕರ ದುಡಿತೀನಿ ಅಂತ ನಾನು ಕೊಡ್ತಾ ಇದ್ದೀನಿ ಸೆಪ್ಟೆಂಬರ್ ಏಳು ಅಂತ ಬರ ಬರ ಬರ್ಬೇಕಾದ್ರೆ ಎಷ್ಟು ಜನ ಹುಟ್ಟು ಹಬ್ಬ ಆಚಾರ್ಸಿಕೆ ನಮ್ಮ ಮನೆ ಹತ್ರ ಬರ್ತಾ ಇರ್ತಾರೆ ಸ್ನೇಹಿತರು ಬರ್ತಾರೆ ಚಿತ್ರರಂಗದವರು ಬರ್ತಾರೆ ನಿಮ್ಮ ಒಂದನೇ ತಾರೀಕು ಹನ್ನೆರಡು ಗಂಟೆ ಆಗ್ತಿದ್ದಂಗೆ ಬರುವಂತ ಒಂದು ಕೂಗಿದೆಯಲ್ಲ ಇಡೀ ವರ್ಷ ನಮ್ಮ ತಲೆಯಲ್ಲಿ ಏನೇನು ಇರುತ್ತೋ ಏನೇ ಅಲ್ಪ ಸ್ವಲ್ಪ ನಮ್ಮ ತಲೆಯಲ್ಲಿ ತುಂಬಿದ್ರು ಕೂಡ ನಾನು ನಾನು ಹಾಗೆ ನಾನು ಹೀಗೆ ನಾನು ಅಲ್ಲಿದ್ದೀನಿ ನಾನು ಇಲ್ಲಿದ್ದೀನಿ ಆ ಒಂದು ಹನ್ನೆರಡು ಗಂಟೆಗೆ ಬರೋ ಕೂಗು ಅದನ್ನೆಲ್ಲ ಇಳಿಸ್ಬಿಟ್ಟು ನಮ್ಮನ್ನು ತಕ್ಷಿ ಬಕ್ಷಿ ಇಡೀ ವರ್ಷ ಹಾಗೆ ಬರುತ್ತೆ ರೀತಿ ಇಟ್ಟಿದ್ದಕ್ಕೆ ಹೀಗೆ ಸದಾ ಮೇಲೆ ಪ್ರೀತಿ ಇಟ್ಟಿದ್ದಕ್ಕೆ ಪ್ರೀತಿ ಹಾಗೆ ಮಾಡಿದ್ದಕ್ಕೆ ನಿಮಗೆ ಧನ್ಯವಾದಗಳನ್ನ ಹೇಳ್ತಾರೆ ಅಡ್ರೆಸ್ಟ್ ಮಚ್ ಅಲ್ಲಿಂದ ಹಿಡಿದು ಅಲ್ಲಿಂದ ಹಿಡಿದು ಅಲ್ಲಿಂದರೆ ಹಿಂದೆ ಯು ಥ್ಯಾಂಕ್ ಯು ಸೋ ಮಚ್